ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. ಅಂಬಿಕಾ ಡಿ ಲೈಫ್ ಸ್ಟೈಲ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇನ್ನು ಮುಂದೆ ಇದ್ರೊಳಗೆ ಡೈಲಿ vlogs ಬರ್ತಾವೆ. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಲಾರ್ದೆ ನೋಡಾತ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಇವತ್ತಿನ ವಿಶೇಷ ಏನಂತಂದ್ರೆ, ನಾವೀಗ ಏನು ರೀಸೆಂಟಾಗಿ ಮನೆ ಶಿಫ್ಟ್ ಮಾಡ್ತಾ ಇದ್ದೀವಲ್ಲ, ಈಗ ನಾನೇನು ಪ್ರೆಸೆಂಟ್ ಅದೀವಲ್ಲ ಅದ ಮನೆಯೊಳಗೆ ನಾನು ವಿಡಿಯೋ ಮಾಡತ್ತೀನಿ. ನೆಕ್ಸ್ಟ್ ಏನದ, ನಾನು ಮನೆ ಶಿಫ್ಟ್ ಮಾಡೋದಂದ್ರೆ ಇವತ್ತೆಲ್ಲ ಹೋಗಿ ಒಂದು ಸ್ವಲ್ಪ ಮನೆ ಅದೆಲ್ಲ ಕ್ಲೀನ್ ಮಾಡಿ, ಆಮೇಲೆ ನಿನ್ನೆ ಚಲೋ ದಿವಸ ಐತತ್ತೆ ಹಾಲದು ಉಕ್ಕಿಸ್ ಬಂದೀವಿ. ಇವತ್ತೊಂದು ಸ್ವಲ್ಪ ಮನೆಯದು ಪರಿಶೀಲಿಸಿ ಒರೆಸಿ, ಆಮೇಲೆ ನಾವು ಇನ್ನೊಂದು 2 ದಿವಸ ಬಿಟ್ಟು ಆ ಮನೆಗೆ ಶಿಫ್ಟ್ ಆಗಬೇಕು. ಇವತ್ತೆಲ್ಲ ತೊಳೆದು ಮಾಡಿ ಸ್ವಚ್ಛ ಮಾಡಿ ಬರ್ತೀವಿ. ಆ ಮನೆದು ಲಾಗ ಹೆಂಗದ ಏನು ಸುದ್ದಿ ಎಲ್ಲ ನಾನು ಈ ವಿಡಿಯೋದಾಗ ಕಂಟಿನ್ಯೂ ಮಾಡ್ತೀನಿ. ಮತ್ತು ಇಲ್ಲಿ ಕೇಳ್ಬೋದು ನಿಮ್ಗೆ. ಆಮೇಲೆ ಹೊಸ ಮನೆಗೆ ಹೋಗಿಂದ ನಿಮಗೆ ಇನ್ನೊಂದು ಸಿಹಿ ಸುದ್ದಿ ಹೇಳ್ಬೇಕಂತೇಳಿ ಇಷ್ಟಪಡತ್ತೀನಿ. ನಾವೇನು ನಮ್ಮ ಫ್ಯಾಮ್ಲಿದೆಲ್ಲ ಇನ್ನು ಮುಂದೆ ಕಂಟಿನ್ಯೂ ಆಗಿ ನೀಟಾಗಿ ನಾನು ವಿಡಿಯೋಗಳು ಅಪ್ಲೋಡ್ ಮಾಡ್ತೀನಿ. ಇವತ್ತು ಆ ಮನೆಗೆಲ್ಲ ನಾನು ಯಾವ ರೀತಿ ಕ್ಲೀನ್ ಮಾಡ್ತೀನಿ ಏನೇನು ಎಲ್ಲ ಅಂತೇಳಿ ಆ ಮನೆಗೆ ಹೋಗೋಣ ಬರ್ರಿ ಫ್ರೆಂಡ್ಸ್. ಓಕೆ,
ಈಗ ನೋಡಿರಿ, ನಾವೇನು ಮನೆ ಹಿಡ್ದೀವಿ ಅಂತ ಹೇಳಿಂದಲ್ಲ, ಆ ಮನೆಗೆ ಬಂದೀವಿ. ಆ ಮನೆದು ಹೊರಗಡೆದು ಇದೆಲ್ಲ ನೋಡ್ರಿ, ಈ ರೀತಿ ಐತಿ ಹೊರಗೆ. ಈ ಕಡೆ ಬಾಜು ಏನದ ಸಣ್ಣದಾಗಿ ಗಾರ್ಡನ್ ಮಾಡ್ಯಾರ. ಅಂದ್ರೆ ಅಲ್ಲಿ ಏನು ಹೂವಿನ ಗಿಡ ಅದೆಲ್ಲ ಬೆಳೆಸ್ಬೋದು ನಾವು. ಇಲ್ಲಿ ಕಾರ್ ಪಾರ್ಕ್ ಅಂದ್ರೆ ಸಾರಿ ಕಾರಲ್ಲ, ಬೈಕ್ ಪಾರ್ಕಿಂಗಿಗೆ ಜಾಗ ಐತಿ. ಇಲ್ಲಿ ನಾವು ಒಳಗೆ ಬೈಕ್ ಹಚ್ಬೋದು, ಎರಡು ಬೈಕ್ ಅದಾವ, ಎರಡು ಬೈಕ್ ಕೂಡ ಹಚ್ಬೋದು, ಜಾಗ ಐತಿ. ಹೊರಗಡೆ ಈ ರೀತಿ ಐತಿ. ಆಮೇಲೆ ನಾವು ನಿನ್ನೆ ಕೂಡ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಕೀಲಿ ಹಾಕ್ಕೊಂಡು ಹೋಗಿದ್ವಿ. ನೋಡ್ರಿ, ಎಲ್ಲರಿಗೂ ಕೂಡ welcome ಮಾಡಕತ್ತಾಳ ನಮ್ಮ ವನದೇವಿ. ಆಮೇಲೆ ಇಲ್ಲಿ ಹೊರಗಡೆ ಸಂಪ್ ಐತಿ. ಅಂದ್ರೆ ಸಂಪ್ ಅಂದ್ರೆ ನಾವು ನೀರಿಂದ ಹೌದಿ ಅಂತೀವಲ್ಲ, ಹೌದಿ ಐತಿ. ಇಲ್ಲಿ ಬೋರು ಇದು ಕಾಣಿಸ್ತಾ ಇದೆಯಲ್ಲ ಬೋರ್, ನಿಮ್ಗೆ 24 ಅವರ್ಸ್ ನೀರು ಇರ್ತಾವೆ. ಯಾವಾಗ ಬೇಕಾದರೂ ನಾವು ನೀರು ಚಾಲೂ ಮಾಡ್ಬೋದು, ನೀರಿಂದ ಏನು ತೊಂದರೆ ಇಲ್ಲ. ಮತ್ತು ವಾತಾವರಣ ಕೂಡ ತುಂಬ ಚೆನ್ನಾಗದ ಫ್ರೆಂಡ್ಸ್, ಶಾಂತ ಅದ. ನಮ್ಗೆ ಯೂಟ್ಯೂಬ್ ವೀಡಿಯೋಸ್ಗಳು ಮಾಡೋಕೆ ತುಂಬ ಅನುಕೂಲ ಅದ ಇದು. ಯಾಕಂದ್ರೆ ಯಾವುದೇ ರೀತಿ ಗಲಾಟೆ, ಕಿರ್ಚಾಟ, ವಾಹನಗಳ ಸೌಂಡು, ರೈಲ್ವೆ ಸೌಂಡು, ಆಮೇಲೆ ಮಕ್ಕಳು ಕಿರ್ಚಾಟ ಯಾವುದೂ ಇಲ್ಲ. ತುಂಬ ಸೈಲೆಂಟ್ ಅದ. ಎಲ್ಲರೂ ಅವ್ರವ್ರ ಮನೆ ಒಳಗೆ ಬಾಗ್ಲ ಹಾಕ್ಕೊಂಡು ಇದ್ಬಿಡ್ತಾರೆ, ಅಷ್ಟು ಸೈಲೆಂಟ್ ಅದ ಇದು ಏರಿಯಾ. ಅದಕ್ಕೋಸ್ಕರ ನಾನು ಬಾಡಿಗೆ ಹೆಚ್ಚಾದರೂ ಪರವಾಗಿಲ್ಲ ಅಂಥೇಳಿ ಆ ಏರಿಯಾ ಬಿಟ್ಟು ಈ ಕಡೆ ಬರಾಕತ್ತೀವಿ. ಇದು ನೋಡ್ರಿ, ಒಳಗಡೆ ಹಾಲ್ ಐತಿ. ಹಾಲ್ ತುಂಬ ದೊಡ್ಡದದ. ಮಿಷನ್ ಅಷ್ಟು ಹಿಡಿಸಿದ್ರೂ ಇನ್ನೂ ಜಾಗ ಉಳಿತದ ನಮಗೆ ಹೊರಗಡೆ ಹಾಲ್ ಒಳಗೆ. ಆಮೇಲೆ ಈ ರೀತಿ ಅಡ್ಗೆ ಮನೆಗೆ ಹೋಗುವ ಹೊತ್ನ್ಯಾಗ ಈಗ ನೋಡ್ಬೋದು ನೀವು ಟ್ರೈನ್ ಸೌಂಡ್ ಹೆಂಗೆ ಕೇಳಿಸ್ತದ ಅಂತ ಹೇಳಿ ವಿಡಿಯೋ ಮಾಡಾಗ. ಆಮೇಲೆ ಇಲ್ಲಿ ಅಡ್ಗೆ ಮನೆ ಅನ್ನೋದು ಈ ರೀತಿ ದೊಡ್ಡದಾಗೇ ಅದ, ಅದು ಕೂಡ ಚಿಕ್ಕದಿಲ್ಲ ಅಡ್ಗೆ ಮನೆ, ಇದು ಕೂಡ ದೊಡ್ಡದಾಗೇ ಐತಿ. ಆಮೇಲೆ ಇಲ್ಲಿ ಜಗಲಿ, ನಾವು ದೇವ್ರ ಕೋಣೆ ಏನಂತೀವಲ್ಲ ಅದು, ಅದನ್ನು ಸಪ್ರೇಟೇ ಮಾಡ್ಯಾರ. ಇದು ತುಂಬ ನನಗೆ ಇಷ್ಟ ಆಯ್ತು, ಯಾಕಂದ್ರೆ ದೇವ್ರ ಕೋಲೆ ಯಾವಾಗಲೂ ಸಪ್ರೇಟಾಗಿರಬೇಕು. ನಾವು ಡೇಟ್ ಅದ ಆದಾಗ ಅದು ನೆರಳು ಬೀಳಬಾರ್ದು, ಬಾಗ್ಲ ಹಾಕಿಬಿಟ್ರೆ ನಡೀತದೆ. ಇದೆಲ್ಲ ಶೆಲ್ಫ್ ನೋಡ್ರಿ, ಇದು ಈ ರೀತಿ ಕಲ್ಲಿನ ಶೆಲ್ಫ್ ಮಾಡ್ಯಾರ. ಆಮೇಲೆ ಇಲ್ಲಿ ಏನದ, ಇದು ಬೆಡ್ರೂಮು. ಅಡ್ಗೆ ಮನೆ ಆಚೆ ಕಡೆ ಏನದ ಎರಡು ಡಬಲ್ ಬೆಡ್ರೂಮ್ ಮನೆ, ಅಂದರೆ 2 BHK room house ಐತಿ ಇದು.
ಬೆಡ್ರೂಮ್ ಕೂಡ ತುಂಬ ದೊಡ್ಡದೇ ಅದ ಫ್ರೆಂಡ್ಸ್. ಈಗ ನಾವು ಏನಿದ್ದ ಮನೆಕಿನ್ನ ದೊಡ್ಡ ಅದಾವು, ಯಾಕಂದ್ರೆ ಮನೆ ಸಣ್ಣದೈತಿ ಈಗ ಇದ್ದದ್ದು ನಾವು. ಇದು ಬೆಡ್ರೂಮ್ ಕೂಡ ತುಂಬ ದೊಡ್ಡದಾಗೇ ಐತಿ. ಈಚೆ ಕಡೆ ಅದ್ರ ಬಾಜು ಇನ್ನೊಂದು ಬೆಡ್ರೂಮ್ ಐತಿ. ಅದು ಎರಡು ನೋಡಲಿಕ್ಕೆ ಸೇಮ್ ಅದಾವೆ, ಎರಡು ರೂಮ್ ನೋಡಲಿಕ್ಕೆ ಸೇಮ್ ಅದಾವು. ಆಮೇಲೆ ಬಟ್ಟೆ ಇಡೋಕೆ ಅದೆಲ್ಲ ಈ ರೀತಿ ನೀಟಾಗಿ ಕಲ್ಲಿನ ಶೆಲ್ಫ್ಗಳು ಮಾಡ್ಯಾರ. ಇದ್ರೊಳಗೆ ನಾವು ಆರಾಮ್ಸೆ ಬಟ್ಟೆ ಇಡ್ಬೋದು. ಈಗೆಲ್ಲ ನಾನು ನಿಮ್ಗೆ ಖಾಲಿ ಇದ್ದದ್ದು ಮನೆ ತೋರ್ಸಾಕತ್ತೀನಿ ಫಸ್ಟಿಗೆ. ಆಮೇಲೆ ಎಲ್ಲ ಶಿಫ್ಟ್ ಆಗಿಂದ ಯಾವ ರೀತಿ ನಾವು ವಸ್ತುಗಳನ್ನ ಜೋಡಿಸಿರ್ತೀವಲ್ಲ ಎಲ್ಲನೂ ನಾನು ನಿಮ್ಗೆ ನೀಟಾಗಿ ಲಾಗ್ ಮುಖಾಂತರ ಇದೇ ಚಾನಲ್ ಒಳಗೆ ಲಾಗನ್ನು ಅಪ್ಲೋಡ್ ಮಾಡ್ತಾ ಇರ್ತೇನೆ. ನಿಮ್ಮ ಮನೆ ನೋಡಿ ನಿಮಗೆ ಹೆಂಗೆ ಅನ್ನಿಸ್ತು ಅಂತೇಳಿ ನೀವು ಕಮೆಂಟ್ ಮಾಡಿ ನಮ್ಗೆ ತಿಳಿಸ್ರಿ. ನೋಡಿರಿ, ಇದು ಒಳಗೆ ಮ್ಯಾಲೆ ಕೂಡ POP ಮಾಡ್ಯಾರ. ಹಾಲ್ ಮಾತ್ರ ದೊಡ್ಡದಾಗ್ಯದ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್,
ನೋಡಲ್ಲ ಫ್ರೆಂಡ್ಸ, ಆಚೆ ಕಡೆ ಮನೆಗೆ ಹೋಗಿ ವಿಡಿಯೋದು ಮಾಡಿಕೊಂಡು ನೀವು ನೋಡಲಿ ಅಂತ ಹೇಳಂದ್ರೆ ಈಗ ಮತ್ತೆ ನಾವೆಲ್ಲ ವಸ್ತುಗಳು ಇದೆಲ್ಲ ಹಚ್ಚಿಂದ ಮತ್ತು ಮನೆ ಬೇರೆ ಕಾಣ್ತದೆ. ಅದಕ್ಕೆ ಮತ್ತೆ ಮೊದಲು ಕುಲ್ಲ ಯಾವ ರೀತಿ ಅದು ಮನೆ ಎಲ್ಲ ಅಂಥೇಳಿ ನಿಮಗೆ ವಿಡಿಯೋ ಮಾಡಿ ತೋರ್ಸೀನಿ. ಮನೆ ಹೆಂಗದ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಅದು ರೆಂಟ್, ನಮ್ಮ ಸ್ವಂತ ಅಲ್ಲ, ಬಾಡಿಗೆ ಮನೆ. ಈ ಸದ್ಯದ ಏನದ ಅದನ್ನು ಬಿಟ್ಟು ನಾವು ಮತ್ತೆ ಬಾಡಿಗೆ ಮನೆಗೆ ಹೋಗ್ತಾ ಇದ್ದೀವಿ. ಯಾಕಂದ್ರೆ ಒಂದು ಸ್ವಲ್ಪ ಇದು ನಮ್ಗೆ ಜಾಗ ಸಣ್ಣದಾಗಿರೋದ್ರಿಂದ ಇನ್ನೂ ಒಂದು ಸ್ವಲ್ಪ ನಾವು ದೊಡ್ಡ ಮನೆ ಹಿಡಿಬೇಕಂತೇಳಿ ಆ ಮನೆಗೆ ನಾವು ಶಿಫ್ಟ್ ಆಗ್ತಾ ಇದ್ದೀವಿ. ಶಿಫ್ಟ್ ಮಾಡೋದೆಲ್ಲನೂ ಕೂಡ ನಾನು ವಿಡಿಯೋದಾಗ ಶೇರ್ ಮಾಡ್ತೇನೆ. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. Bye friends.